ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. J D R Jyothi ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel.
ಇವತ್ತು ನಾವು ಎಲ್ಲ ಕಡೆ ಟ್ರೆಂಡಿಂಗ್ ಆಗಿರುವಂಥ ಡ್ರೀಮ್ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಡ್ರೀಮ್ ಕೇಕ್ ಮಾಡಲಿಕ್ಕೆ ಬಾಕ್ಸ್ ತೊಗೊಂಡಿದ್ದೀನಿ, ಈ ಥರ ಡ್ರೀಮ್ ಕೇಕ್ ಬಾಕ್ಸು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮೊದಲಿಗೆ ಏನೇನು ಬೇಕು ಮಾಡಲಿಕ್ಕೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮೂರು ಮೊಟ್ಟೆಗೆ ಕೇಕ್ ಜೆಲ್ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕೇಕ್ ಜೆಲ್ಲು. ಕೇಕ್ ಜೆಲ್ ಏನಕ್ಕೆ ಅಂದರೆ ತುಂಬ ಸಾಫ್ಟಾಗಿ ಸ್ಪಾಂಜಾಗಿ ಬರುತ್ತೆ ಕೇಕು, ಹಂಗಾಗಿ ಕೇಕ್ ಕೇಕ್ ಜೆಲ್ ಹಾಕ್ಕೊಂಡಿದ್ದೀನಿ. ಈಗ ಮಿಲ್ಕ್ ಎಸೆನ್ಸ್ ಹಾಕ್ಕೊತಾ ಇದ್ದೀನಿ, ಒಂದು ಒಂದು ಮೂರು ಹನಿ ಹಾಕ್ಕೊತಾ ಇದ್ದೀನಿ. ವೆನಿಲಾ ಎಸೆನ್ಸ್ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸ್ವಲ್ಪ ವಾಟರ್ ಹಾಕ್ಕೊಂಡಿದ್ದೀನಿ. ನಾವು ವೆನಿಲಾ ಎಸೆನ್ಸು ಮತ್ತು ಮಿಲ್ಕ್ ಎಸೆನ್ಸ್ ಏನಕ್ಕೆ ಜಾ ಹಾಕ್ಕೊಂಡಿದ್ದೀವಿ ಅಂದರೆ ಮೊಟ್ಟೆ ಸ್ಮೆಲ್ ಬರೋಲ್ಲ, ಅದಕ್ಕೋಸ್ಕರ ಮೊಟ್ಟೆ ಸ್ಮೆಲ್ ಬರಬಾರ್ದು ಅಂತ ನಾವು ವೆನಿಲಾ ಎಸೆನ್ಸು ಹಾಕ್ಕೊಂಡಿದ್ದೀನಿ. ಈಗ ಇದು ಹಾಕ್ಕೊಂಡಿದ್ದೆ ಈಗ ಬೀಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಹ್ಯಾಂಡ್ ಬೀಟರ್ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಈ ಥರ ಹ್ಯಾಂಡ್ ಬೀಟರಿಂದ ಬೀಟರ್ ಬೀಟ್ ಮಾಡ್ಕೊಬೇಕು. ಜಾಸ್ತಿ ಬೀಟ್ ಮಾಡಬೇಕಾಗಿಲ್ಲ, ಸ್ವಲ್ಪ ಎಗ್ಗೆಲ್ಲ ಸ್ವಲ್ಪ ನೀಟಾಗಿ ಬೀಟ್ ಆದರೆ ಸಾಕು. ಈಗ ಈ ಕಪ್ಪಲ್ಲಿ ಅರ್ಧ ಕಪ್ ಕಪ್ ಇದು. ನೀವು ಮೆಜರ್ಮೆಂಟ್ ಕಪ್ಪು ಯಾವ್ದು ಅರ್ಧ ಕಪ್ಪು ಯಾವ್ದು ತೊಗೋತೀರೋ ಅದರಲ್ಲೇ ತೊಗೊಳ್ಳಿ. ಇದು ಅರ್ಧ ಕಪ್ ಮೆಜರ್ಮೆಂಟ್ ಕಪ್ಪಲ್ಲಿ ಮೂರು ಕಪ್ ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಫ್ರೀ ಮಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಆಲ್ರೆಡಿ ಮಿಕ್ಸ್ ಆಗಿರುವಂಥ ಕೇಕ್ ಮಿಕ್ಸರ್ ತೊಗೊಂಡಿದ್ದೀನಿ ನಾನು, ಚಾಕ್ಲೇಟ್ ಫ್ಲೇವರು, ಹಾಗಾಗಿ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಫ್ರೀ ಮಿಕ್ಸ್ ತೊಗೊಂಡಿರೋದ್ರಿಂದ ನಾನು ಏನೂ ಆ ಥರದ್ದೆಲ್ಲ ಬೇಕಿಂಗ್ ಪೌಡರ್ ಏನು ಯೂಸ್ ಮಾಡ್ತಾಯಿಲ್ಲ, ಆಲ್ರೆಡಿ ಅದರಲ್ಲೇ ಯೂಸ್ ಮಾಡಿರ್ತಾರೆ. ಹಾಗಾಗಿ ನಾನು ಮೂರು ಸರಿ ಹಾಕ್ಕೊತಾ ಇದ್ದೀನಿ. ಒಂದೇ ಸರಿ ಹಾಕ್ಕೊಂಬಿಟ್ರೆ ಗಂಟಾಗಿಬಿಡುತ್ತೆ, ಹಾಗಾಗಿ ಮೂರು ಸರಿ ಹಾಕ್ಕೊತಾ ಇದ್ದೀನಿ. ಅರ್ಧ ಕಪ್ ಅರ್ಧ ಕಪ್ ತ್ರೀ ಕಪ್ ಹಾಕ್ಕೊಂಡಿದ್ದೀನಿ. ಅರ್ಧ ಅರ್ಧ ಕಪ್ಪು ಅಂದರೆ ಒಂದೂವರೆ ಕಪ್ ಆಯಿತು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಬೀಟ್ ಮಾಡ್ಕೊಬೇಕು. ಒಂದು ಗಂಟು ಇಲ್ದಿದ್ದಂಗೆ ಒಳ್ಳೆ ಕ್ರೀಮಿ ಕ್ರೀಮಿ ಥರ ಬರಬೇಕು. ಕ್ರೀಮಿ ಕ್ರೀಮಿ ಥರ ಬಂದರೆ ತುಂಬ ಚೆನ್ನಾಗಾಗತ್ತೆ, ಗಂಟೇನೂ ಆಗಲ್ಲ. ಇದಾಗಿದ್ದೆ ನೀಟಾಗಿ ಬೀಟ್ ಮಾಡ್ಕೊಬೇಕು. ಇದಾಗಿದ್ದೆ ಆಯಿಲ್ ಹಾಕ್ಕೊಬೇಕು. ಆಯಿಲು ಸ್ವಲ್ಪ ಒಂದು ಫಾರ್ಟಿ ತರ್ಟಿ ಗ್ರಾಮ್ ಅಷ್ಟೇ ಸಾಕು. ಒಂದು ತರ್ಟಿ ಗ್ರಾಮಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಒಂದು ಒಂದು ಮೂರು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಸ್ಪೂನಲ್ಲಾದರೆ. ಗ್ರಾಮ್ ಆದರೆ ತರ್ಟಿ ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ ಆಯಿಲು. ಮೂವತ್ತು ಗ್ರಾಮ್ ಆಯಿಲ್ ಹಾಕ್ಕೊಂಡು ಅದನ್ನು ನೀಟಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಬೀಟ್ ಮಾಡ್ಕೊಬೇಕು, ಆಯಿಲೆಲ್ಲ ನೀಟಾಗಿ ಇಟ್ಕೊಬೇಕು, ಅವಾಗ ತುಂಬ ಚೆನ್ನಾಗಾಗುತ್ತೆ. ಈಗ ಬೀಟರ್ ಸಾಕು, ಬೀಟ್ ಮಾಡಿದ್ದೆ ಮಿಷಿನ್ ತೆಗೆದು ಇಟ್ಬಿಡೋಣ. ನಾವು ಈ ಥರದೊಂದು ಸೌಟಿಂದ ಒಂದು ಅರಳೆಯಿಂದ ನೀಟಾಗಿ ಒಂದು ಕಡೆ ಹಾಕ್ಕೊಬೇಕು. ಯಾಕೆ ಅಂದರೆ ತಳದಲ್ಲಿ ಏನಾದರೂ ಹಿಟ್ಟು ಸಿಕ್ಕಾಕೊಂಡಿದ್ರೆ, ತಳದಲ್ಲಿ ಕಚ್ಕೊಂಡಿದ್ರೆ ಇದ್ರಲ್ಲಿ ನೀಟಾಗಿ ಬಂದುಬಿಡುತ್ತೆ. ಹಾಗಾಗಿ ಈ ಥರ ಲೇಯರ್ ಲೇಯರ್ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಈ ಥರ ಬರಬೇಕು. ಈಗ ಅದಾಗಿದ್ದೆ ನೆಕ್ಸ್ಟು ನಿಮ್ಮ ಹತ್ರ ಕೇಕ್ ಮೋಲ್ಡ್ ಇದೆ ಅಂದರೆ ಕೇಕ್ ಮೋಲ್ಡಲ್ಲೇ ಹಾಕ್ಕೊಳ್ಳಿ. ನಮ್ಮ ಹತ್ರ ಇಲ್ಲ ಅನ್ನೋದಾದರೆ ಸ್ಟೀಲ್ ಬಾಕ್ಸ್ ಇರ್ಬೋದು, ಇಲ್ಲ ಸಿಲ್ವರ್ ಬಾಕ್ಸ್ ಇರ್ಬೋದು, ಅದರಲ್ಲೆಲ್ಲ ಹಾಕ್ಕೋಬೋದು. ಈಗ ಅದಕ್ಕೆ ಮೋಲ್ಡ್ಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ.
ಮೋಲ್ಡ್ಗೆ ಯಾಕೆ ಎಣ್ಣೆ ಹಚ್ಕೊಬೇಕಂದ್ರೆ ನಾವು ಕೇಕು ಬಟರ್ ಪೇಪರ್ ಹಾಕ್ಕೊತೀವಲ್ಲ, ಕಚ್ಕೊಳ್ಳಲ್ಲ, ನೀಟಾಗಿ ಓಪನ್ ಆಗುತ್ತೆ. ಹಾಗಾಗಿ ಮೋಲ್ಡಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅಂದರೆ ಬ ಕೇಕ್ ಮೋಲ್ಡ್ ಬಟ್ಲಿಗೆ ಎಣ್ಣೆ ಹಾಕ್ಕೊಂಡು ಬಟರ್ ಪೇಪರ್ ಹಾಕ್ಕೊಬೇಕು. ಬಟರ್ ಪೇಪರ್ ಇಲ್ಲ ನಮ್ಮ ಹತ್ರ ಅಂದರೆ ಮಾಮೂಲಿ ಪೇಪರೇ ಹಾಕ್ಕೊಳ್ಳಿ, ಅದೇ ಬೇಕು ಅಂತ ಏನಿಲ್ಲ, ಮಾಮೂಲಿ ಪೇಪರೇ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಬಟರ್ ಪೇಪರ್ ಈ ಥರ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು ರೌಂಡ್ ಶೇಪು. ನಿಮಗೆ ರೌಂಡ್ ಶೇಪ್ ಬರಲ್ಲ ನನಗೆ ನೀಟಾಗಿ ಅನ್ನೋದಾದರೆ ನೋಡಿ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಬಾಕ್ಸ್ ಹಿಂದಗಡೆ ಬಟ್ಲು ಹಿಂದಗಡೆ ಈ ಥರ ಇಟ್ಕೊಂಡು ಮಧ್ಯಕ್ಕೆ ನೀಟಾಗಿ ಕಟ್ ಮಾಡ್ಕೊಬೇಕು. ಈಗ ಎಷ್ಟು ರೌಂಡಾಗಿ ಬಂದಿರುತ್ತೆ ಅಂದರೆ ಕರೆಕ್ಟ್ ಲೆವೆಲಿಗೆ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ತಲೆ ಕೆಡಿಸ್ಕೊಳ್ಳೋದೇ ಬೇಕಾಗಿಲ್ಲ, ಈ ಥರ ಕಟ್ ಮಾಡ್ಕೊಂಬಿಟ್ರೆ ನೀಟಾಗಿ ಬರುತ್ತೆ. ಈ ಥರ ನೀಟಾಗಿ ಆಗಿದ್ದೆ. ಎರಡಕ್ಕೂ ಹಾಕ್ಕೊತಾ ಇದ್ದೀನಿ. ಎರಡಕ್ಕೂ ಸೇಮ್ ಅದೇ ಥರ ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ. ಬಟರ್ ಪೇಪರ್ ತೊಗೊಂಡಿದ್ದೀನಿ. ಈ ಥರ ಬಾಕ್ಸ್ ಥರ ಇಟ್ಕೊಂಡು ಉಲ್ಟಾ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ಕರೆಕ್ಟ್ ಮಧ್ಯಕ್ಕೆ ಇಳ್ಕೊಂಡು ಅಳತೆ ಮಾಡ್ಕೊಂಡು ಕಟ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ನಮಗೆ ರೌಂಡ್ ಶೇಪು ಅದು ಯಾವ ಶೇಪ್ ಇದೆ ಆ ಶೇಪಲ್ಲಿ ಕರೆಕ್ಟಾಗಿ ಬರುತ್ತೆ ನಮಗೆ. ಹಾಗಾಗಿ ಈ ಥರ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ನಮಗೆ ಯೂಸ್ ಆಗುತ್ತೆ. ಈ ಥರ ಟ್ರಿಕ್ ಯೂಸ್ ಮಾಡಿದ್ರೆ ನೀವು ಈ ಥರ ಎಲ್ಲ ಹಾಕಿ ಆದಮೇಲೆ ಬಟರ್ ಪೇಪರ್ ಹಾಕಾದ್ಮೇಲೆ ನೀಟಾಗಿ ಮತ್ತು ಬಟರ್ ಪೇಪರ್ ಮೇಲೆ ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ಕೊಬೇಕು ನಾವು. ಯಾಕೆಂದರೆ ಕೇಕು ಬಟರ್ ಪೇಪರ್ಗೆ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಹಾಗಾಗಿ ಬಟರ್ ಪೇಪರ್ ಮೇಲೆ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಬೇಕು. ಈಗ ಎರಡು ಬೌಲ್ಗೂ ಅಷ್ಟೇ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈಗ ಎರಡು ಬೌಲ್ಗೂ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಎಣ್ಣೆನ ಈಗ ನಾವು ಬೇರೆ ಯಾವ ಎಣ್ಣೆನೂ ಯೂಸ್ ಮಾಡೋಂಗಿಲ್ಲ, ಮಾಮೂಲಿ ಕುಕ್ಕಿಂಗ್ ಆಯಿಲ್ ಮಾತ್ರ ಯೂಸ್ ಮಾಡಬೇಕು ಇದಕ್ಕೆ. ಈಗ ನಾವು ಆಲ್ರೆಡಿ ಬ್ಯಾಟರ್ ಮಾಡ್ಕೊಂಡಿದ್ವಲ್ಲ, ಆ ಬ್ಯಾಟರ್ನ ಎರಡಕ್ಕೂ ಸಮ ಸಮ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಮೋಲ್ಡ್ ಇದೆಯಲ್ಲ ಕೇಕ್ ಮೋಲ್ಡ್, ಅದರಲ್ಲಿ ಅರ್ಧ ಭಾಗ ಅಷ್ಟೇ ಹಾಕ್ಕೋಬೇಕು. ಯಾಕೆಂದರೆ ಇನ್ನು ಅರ್ಧ ಭಾಗ ಉಬ್ಬುತ್ತೆ, ಹಾಗಾಗಿ ನಾವು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಜಾಗ ಸಾಕಾಗಲ್ಲ ಅದಕ್ಕೆ ಉಬ್ಬಲಿಕ್ಕೆ. ಹಾಗಾಗಿ ಎರಡಕ್ಕೂ ಅರ್ಧ ಅರ್ಧ ಭಾಗ ಹಾಕ್ಕೊಬೇಕು. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಮೇಲೆ ಉಬ್ಬು ಬರುತ್ತಲ್ಲ, ಅದಕ್ಕೆ ಜಾಗ ಸಾಕಾಗಲ್ಲ. ಹಾಗಾಗಿ ನಾನು ಅರ್ಧ ಅರ್ಧ ಭಾಗ ಹಾಕ್ಕೊತಾ ಇದ್ದೀನಿ. ಎರಡಕ್ಕೂ ಸೇಮ್ ಸಮ ಸಮ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಸತಿ ಈ ಥರ ಹಾಕಾದ್ಮೇಲೆ ನೀಟಾಗಿ ಟ್ಯಾಪ್ ಮಾಡ್ಕೊಬೇಕು. ಒಳಗಡೆ ಸಣ್ಣ ಸಣ್ಣ ಬಬಲ್ಸ್ ಎಲ್ಲ ಬಂದಿರುತ್ತೆ ಅಲ್ವಾ, ಆ ಬಬಲ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಬೇಕಂದ್ರೆ ನೀವು ಒಂದು ಸ್ಟಿಕ್ಕಿಂದ, ಒಂದು ಸ್ಟಿಕ್ ಬರುತ್ತಲ್ಲ ಮಾಮೂಲಿ ಯಾವ ಸ್ಟಿಕ್ ಆದರೂ ಪರವಾಗಿಲ್ಲ, ಒಂದು ಸ್ಟಿಕ್ಕಿಂದ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಈಗ ನೋಡಿ ನಾನು ಎಲ್ಲನೂ ಹಾಕ್ಕೊಂಡಿದ್ದೀನಿ ನೀಟಾಗಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಅಂದರೆ ಟ್ಯಾಪ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಟ್ಯಾಪ್ ಮಾಡಿಕೊಂಡೆ. ಈಗ ಆಗಿದೆ. ಈಗ ಕ ಸ್ಟಿಕ್ ಹೇಳಿದ್ನಲ್ಲ, ಈ ಥರ ಸ್ಟಿಕ್ಕ ಒಂದು ಸಾರಿ ಹಿಂಗೆ ಬಬಲ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಬೇಕು. ಯಾಕೆಂದರೆ ಬಬಲ್ಸು ಇದ್ದರೆ ಒಳಗಡೆ ನಮಗೆ ತೂತ ತೂತ ಬರುತ್ತೆ ಒಳಗಡೆ ಎಲ್ಲ, ಹಾಗಾಗಿ ಬಬಲ್ಸ್ ಇರುತ್ತೆ. ಈ ಥರ ಮಾಡಿಕೊಂಡ್ರೆ ಬಬಲ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ.
ತುಂಬ ಚೆನ್ನಾಗಾಗುತ್ತೆ. ನಾವು ಹೊರಗಡೆ ಔಟ್ಸೈಡಲ್ಲಿ ಡ್ರೀಮ್ ಕೇಕ್ ತೊಗೊಳ್ಳೋದಕ್ಕಿಂತ ಮನೇಲಿ ನಾವು ಹೆಲ್ತಿಯಾಗಿ ಆರಾಮಾಗಿ ಮನೇಲೇ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಟ್ಯಾಪ್ ಮಾಡ್ಕೊಂಡಿದ್ದೀನಿ. ಈಗ ಓವನ್ನ ಫ್ರೀ ಹೀಟ್ ಇಟ್ಕೊತಾ ಇದ್ದೀನಿ ಐದು ನಿಮಿಷ. ಒಂದು ಫೈವ್ ಮಿನಿಟ್ಸ್ ಫ್ರೀ ಹೀಟ್ ಮಾಡ್ಕೊತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸು ಬೇಕಾಗಲ್ಲ, ಒಂದು ತ್ರೀ ಮಿನಿಟ್ಸಲ್ಲಿ ಫ್ರೀ ಹೀಟ್ ಆಗಿಬಿಡುತ್ತೆ, ಬಿಸಿ ಆಗಿಬಿಡುತ್ತೆ. ಫ್ರೀ ಹೀಟ್ ಆದಮೇಲೆ ಈಗ ಒಳಗಡೆ ಇಟ್ಕೊಬೇಕು ನೀಟಾಗಿ. ನೋಡಿ, ನನಗೆ ಒಂದ್ಸರಿ ಆಫ್ ಮಾಡ್ಕೊಂಡಿದ್ದೀನಿ, ಇಡ್ತಾಯಿ ನೋಡಿ ರಾಡ್ ಎಷ್ಟು ಬಿಸಿಯಾಗಿದೆ ಅಂತ. ಒಂದು ಎರಡು ಮೂರು ನಿಮಿಷಕ್ಕೆ ರಾಡ್ ಇಷ್ಟು ಬಿಸಿ ಆಗುತ್ತೆ, ಫ್ರೀ ಹೀಟ್ ಆಗಿದೆ. ಈಗ ಕ್ಲೋಸ್ ಮಾಡಿ ಈಗ ಎಷ್ಟು ಟೈಮಿಂಗ್ಸ್ ಬೇಕಂತ ತೋರಿಸ್ತೀನಿ ಬನ್ನಿ. ಓವನಲ್ಲಿ ಮಾಡೋರಾದರೆ ನಾರ್ಮಲ್ ಕೇಕಿಗೂ ಸೇಮ್ ಮಾಡ್ಬೋದು, ಇದೇ ಥರನೇ ಕೇಕ್ ಟೈಮಿಂಗ್ಸ್ ಇಟ್ಕೋಬೇಕು. ಒನ್ ಏಯ್ಟಿ ಡಿಗ್ರಿ ಸಾಕು. ಡಬಲ್ ರಾಡು ಬಿಸಿ ಆಗಬೇಕು, ಮೇಲ್ಗಡೆ ಕೆಳಗಡೆ ಎರಡು ರಾಡು ಬಿಸಿ ಆಗಬೇಕು. ಅದಾದಮೇಲೆ ಫುಲ್ ಫ್ಯಾನ್ ಹಾಕ್ಕೊಬೇಕು. ಫುಲ್ ಫ್ಯಾನ್ ಹಾಕ್ಕೊಂಡು ಕೆಳಗಡೆ ಒಂದು ತರ್ಟಿ ಫೈವ್ ಮಿನಿಟ್ಸ್ ಇಲ್ಲ ತರ್ಟಿ ಮಿನಿಟ್ಸು. ಸ್ವಲ್ಪ ಸಣ್ಣ ಕೇಕ್ ಆದರೆ ತರ್ಟಿ ಮಿನಿಟ್ಸಲ್ಲೇ ಆಗಿಬಿಡುತ್ತೆ, ಇಲ್ಲ ಟ್ವೆಂಟಿ ಫೈವ್ ಮಿನಿಟ್ಸಲ್ಲೂ ಆಗಿಬಿಡುತ್ತೆ. ಯಾಕೆಂದರೆ ಸ್ವಲ್ಪ ಚಿಕ್ಕದಾಗಿ ಇಟ್ಟಿರ್ತೀವಲ್ಲ, ಹಾಗಾಗಿ ಈ ಥರ. ನಾವು ದೊಡ್ಡದು ಒನ್ ಕೆ ಜಿ ಎರಡು ಕೆ ಜಿ ಕೇಕ್ ಮಾಡ್ತೀವಲ್ಲ, ಅದಕ್ಕಾದರೆ ಫಾರ್ಟಿ ಮಿನಿಟ್ಸ್ ಸಾಕಾಗುತ್ತೆ. ನೋಡಿ, ಈಗ ಮೇಲ್ಗಡೆ ಲೇಯರ್ ಕಟ್ ಮಾಡ್ಕೊಂಡಿದ್ದೀನಿ, ಉಬ್ಬಿ ಬಂದಿತ್ತಲ್ಲ ಅದನ್ನು ಅದು ಕಟ್ ಮಾಡಿ ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಈಗ ಬ್ಲ್ಯಾಕ್ ಕಾಂಪೌಂಡ್ ಚಾಕ್ಲೇಟ್ ತೊಗೊಂಡಿದ್ದೀನಿ, dark chocolate, dark black chocolate ತೊಗೊಂಡಿದ್ದೀನಿ. ಇದು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಕಟ್ ಮಾಡ್ಕೊಬೇಕು, ಯಾಕೆಂದರೆ ಚಾಕ್ಲೇಟ್ನ ಕರಗಿಸ್ಕೊಬೇಕು. ನೀವು ಒಲೆ ಮೇಲಾದರೂ ಕರಗಿಸ್ಕೊಳ್ಳಿ, ಸ್ವಲ್ಪ ನೀರು ಇಟ್ಬಿಟ್ಟು ನೀರು ಮೇಲೆ ಕುದಿಯೋ ನೀರು ಮೇಲೆ ಒಂದು ಬಟ್ಲು ಇಟ್ಬಿಟ್ಟು ಬಟ್ಲಲ್ಲಿ ಕರಗಿಸ್ಕೋಬೋದು. ಇಲ್ಲ ನೀವು ಓವನಲ್ಲೇ ಇದೆ ಅಂದರೆ ಓವನಲ್ಲೇ ಕರಗಿಸ್ಕೋಬೋದು. ನಾನೀಗ ಚಾಕ್ಲೇಟೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಚಾಕ್ಲೇಟೆಲ್ಲ ಸಣ್ಣ ಸಣ್ಣ ಕಟ್ ಮಾಡಿಟ್ಕೊಂಡು ನಾನೀಗ ಆಲ್ರೆಡಿ ಕೇಕ್ ಮಾಡಿದ್ನಲ್ಲ ಮೋಲ್ಡು ಬಟ್ಲು, ಅದರಲ್ಲೇ ಹಾಕ್ಕೊತಾ ಇದ್ದೀನಿ ನಾನು. ಅದರಲ್ಲೇ ಹಾಕ್ಕೊಂಡು ಕರಗಿಸ್ಕೊತಾ ಇದ್ದೀನಿ. ನಾನು ಓವನ್ಗೆ ಇಟ್ಬಿಡ್ತೀನಿ, ಹಂಗಾಗಿ ಕರ್ಗೋಗ್ಬಿಡುತ್ತೆ. ಅದರೊಳಗಡೆ ಎರಡು ಸ್ಪೂನು ಅಂದರೆ ಅರ್ಧ ಕಪ್ಪು, ನಾವು ಯಾವ ಕಪ್ಪಲ್ಲಿ ಕೇಕಿಗೆ ತೊಗೊಂಡಿದ್ವಲ್ಲ ಆ ಕಪ್ಪಲ್ಲಿ ಅರ್ಧ ಕಪ್ಪು ಟ್ರಿಪೋಲೈಟ್ ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೆ ನಾನು. ಅದನ್ನು ಕರ್ಗಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಈಗ ಓವನ್ ಕರಗ್ತಾ ಇದೆ. ಈಗ ಅದು ಕರ್ಗೋಷ್ಟ್ರಲ್ಲಿ ನಾವು ಕ್ರೀಮ್ ಮಾಡ್ಕೊಂಬಿಡೋಣ. ಅದು ಕ್ರೀಮ್ ಬೇಕು ಸ್ವಲ್ಪ. ಇದಕ್ಕೊಂದು ಎರಡು ಸ್ಪೂನ್ ವಿಪ್ಪಿಂಗ್ ಕ್ರೀಮ್ ಹಾಕ್ಕೊಂಡಿದ್ದೀನಿ, ಒಂದು ಎರಡರಿಂದ ಮೂರು ಸ್ಪೂನ್ ವಿಪ್ಪಿಂಗ್ ಕ್ರೀಮು. ನಿಮ್ಗೆ ಯಾವ ಕ್ರೀಮ್ ಬೇಕು ಕಂಪ್ನಿ ಆ ಕ್ರೀಮ್ ಕಂಪ್ನಿ ತೊಗೊಳ್ಳಿ. ನಾನು ಟ್ರಿಪೋಲೈಟ್ ಕಂಪ್ನಿ ತೊಗೊಂಡಿದ್ದೀನಿ. ನಾನು ಆ ಕಂಪ್ನಿದು ತೊಗೊಂಡಿದ್ದೀನಿ. ಮೂರು ಸ್ಪೂನ್ ಹಾಕ್ಕೊಂಡು ಈ ಥರ ಕ್ರೀಮ್ ಮಾಡ್ಕೊತಾ ಇದ್ದೀನಿ, ವಿಪ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಕ್ರೀಮ್ ಆಗಬೇಕು, ನಮಗೆ ಗೊತ್ತಾಗುತ್ತೆ ಕ್ರೀಮ್ ಆಗುತ್ತಾ ಇಲ್ವಾ ಅಂತ. ಅಷ್ಟರಲ್ಲಿ ನಾವೀಗ ಸಕ್ಕರೆ ಸಿರಪ್ ಮಾಡ್ಕೋಬೇಕು, ಅಂದರೆ ಶುಗರ್ ಸಿರಪ್. ಅದಕ್ಕೆ ಒಂದು ಅರ್ಧ ಲೋಟ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಒಂದು ಕಾಲು ಸ್ಪೂನಷ್ಟು ಕಾಫಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಯಾವ ಕಾಫಿ ಪೌಡ್ರ್ ಬೇಕೋ ಆ ಕಾಫಿ ಪೌಡ್ರ್ ಹಾಕ್ಕೊಳ್ಳಿ.
ಒಂದು ಕಾಲು ಸ್ಪೂನಷ್ಟು ಕಾಫಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅದನ್ನ ಸ್ವಲ್ಪ ಕೇಕಿಗೆ ಜ್ಯೂಸಿ ಜ್ಯೂಸಿ ಆಗಿರಬೇಕಲ್ಲ ಅಂತ ನಾನು ಅದನ್ನ ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ಈಗ ಕುದ್ದಿ ಆರಕ್ಕೆ ಬಿಡಬೇಕು. ಅದನ್ನು ಆರಿದ್ಮೇಲೆ ನಾವು ಮಿಕ್ಕಿದ್ದು ಮಾಡ್ಕೊಳ್ಳೋಣ. ಅದು ಆರಲಿ. ಇಷ್ಟರಲ್ಲಿ ನಮಗೆ ಕ್ರೀಮ್ ಆಗಿದೆ ನೋಡಿ, ಹಿಂಗೆ ಟಚ್ ಮಾಡಿದರೂ ಅಂಟ್ಕೊಳ್ಳಲ್ಲ, ಆ ಥರ ಕ್ರೀಮ್ ಆಗಬೇಕು. ಈ ಕ್ರೀಮ್ ಆಗಿದ್ದು ನಾವು ಆಲ್ರೆಡಿ ಚಾಕ್ಲೇಟ್ ಕರಗಿಸ್ಕೊಂಡಿದ್ದೀನಿ ನೋಡಿ, ನಾನು ಓವನಲ್ಲಿ ಇಟ್ಟಿದ್ದೆ ಚಾಕ್ಲೇಟ್ ಕರಗಾಕ್ಲಿಕ್ಕೆ. ಈಗ ಕರ್ಗೋಗಿದೆ, ಅಂದರೆ ನಾ ಮೆಲ್ಟ್ ಆಗಿದೆ. ಈಗ ಇದನ್ನು ಒಂದು ಎರಡು ಸ್ಪೂನಷ್ಟು ವಿಪ್ಪಿಂಗ್ ಕ್ರೀಮ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಇವಾಗ ಕ್ರೀಮ್ ಮಾಡ್ಕೊಂಡ್ವಲ್ಲ ಅದರೊಳಗಡೆನೇ ಹಾಕ್ಕೊತಾ ಇದ್ದೀನಿ ಒಂದು ಎರಡು ಸ್ಪೂನಷ್ಟು. ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಬೇಕು. ಈಗ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಇದನ್ನು ಮತ್ತೆ ಬೀಟ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಆ ಕ್ರೀಮು ಸ್ವಲ್ಪ ತಣ್ಣಗಾಗಿರಬೇಕು. ಅಂದರೆ ಅಂದರೆ ಚಾಕ್ಲೇಟು ಮೆಲ್ಟ್ ಮಾಡ್ಕೊಂಡಿದ್ದೀವಲ್ಲ ಚಾಕ್ಲೇಟು, ಆ ಚಾಕ್ಲೇಟ್ ಕ್ರೀಮ್ ಸ್ವಲ್ಪ ತಣ್ಣಗಾಗಿರಬೇಕು, ಬಿಸಿ ಇರುತ್ತೆ. ಹಂಗಾಗಿ ತಣ್ಣಗಾದ್ಮೇಲೆ ವಿಪ್ಪಿಂಗ್ ಕ್ರೀಮ್ ಮಾಡಿದ್ದೀವಲ್ಲ ನಾವು, ಅದ್ರೊಳಗಡೆ ಹಾಕ್ಕೊಂಡು ಒಂದೆರಡು ಸರಿ ಈ ಥರ ಬೀಟ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಆಗಿಬಿಡುತ್ತೆ. ಈಗ ನೀಟಾಗಿ ಬೀಟ್ ಬೀಟ್ ಮಾಡ್ಕೊಂಡಿದ್ದೆ, ಮಿಷಿನ್ ತೆಗೆದಿಟ್ಬಿಡೋಣ ಸೈಡಿಗೆ. ಈಗ ಮಿಷಿನ್ ಸಾಕು, ಮಿಷಿನ್ ಅವಶ್ಯಕತೆ ಇಲ್ಲ ಇವಾಗ ನಮಗೆ. ಈಗ ನಾವೊಂದು ಸೌಟು ಇಲ್ಲ ಅನ್ನೋದಕ್ಕೆ ಯಾವುದಾದ್ರೂ ಒಂದು ಫ್ಯಾಶುಲರ್ ತೊಗೊಂಡು ಇದರಲ್ಲಿ ನಾವು ನೀಟಾಗಿ ಒಂದು ಕಡೆ ಮಾಡ್ಕೊಬೇಕು. ಕ್ರೀಮೆಲ್ಲ ಫುಲ್ಲು ಹರಡಿರುತ್ತಲ್ಲ, ಕ್ರೀಮೆಲ್ಲ ಒಂದು ಕಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಾಗಿದೆ. ನಾನು ಈ ಥರದ ಮೋಲ್ಡ್ ತೊಗೊಂಡಿದ್ದೀನಿ, ಅಂದರೆ ಬಾಕ್ಸು, ಅಂದರೆ ಡ್ರೀಮ್ ಕೇಕ್ ಮಾಡಲಿಕ್ಕೆ ಇದೇ ಥರ ಬಾಕ್ಸಲ್ಲೇ ಮಾಡಬೇಕು ಅಂತ ಏನಿಲ್ಲ, ನೀವು ಸ್ಟೀಲ್ ಬಾಕ್ಸಲ್ಲಾದರೂ ಮಾಡ್ಬೋದು. ನೋಡಿ, ಈ ಥರ ಸ್ಟೀಲ್ ಬಾಕ್ಸಲ್ಲಾದರೂ ಮಾಡ್ಬೋದು. ನಿಮಗೆ ಯಾವ ಬಾಕ್ಸ್ ಸಿಗುತ್ತೆ ಆ ಥರ ಬಾಕ್ಸಲ್ಲಿ ಮಾಡ್ಬೋದು. ಇದೇ ಬಾಕ್ಸ್ ಬೇಕು, ಇದೇ ತೊಗೊಬೇಕು ಅಂತ ಏನಿಲ್ಲ. ನನ್ನ ಹತ್ರ ನಾನು ಡ್ರೀಮ್ ಕೇಕ್ ಮಾಡಲಿಕ್ಕೆ ಅಂತಲೇ ಈ ಥರ ಬಾಕ್ಸ್ ಇದೆ, ಹಾಗಾಗಿ ಇದರಲ್ಲೇ ಮಾಡ್ಕೊತಾ ಇದ್ದೀನಿ. ಇದು ಒಳಗಡೆ ನೋಡಿ ಎಷ್ಟು ಶೈನಿಂಗ್ ಆಗಿರುತ್ತೆ ಅಂತ, ತುಂಬ ಗೋಲ್ಡ್ ಕಲರ್ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಾಕ್ಸು ತುಂಬ ಕ್ಯೂಟಾಗಿದೆ. ಈಗ ಈ ಬಾಕ್ಸ್ ಒಳಗಡೆ ನೀಟಾಗಿ ಆ ಕೇಕ್ನ ಇಟ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ಕೇಕ್ ಕಟ್ ಮಾಡ್ಕೊಂಡಲ್ಲ ಮೇಲ್ಗಡೆ, ಆ ಕೇಕ್ನ ಒಳಗಡೆ ಇಟ್ಕೊತಾ ಇದ್ದೀನಿ. ಎರಡು ಬಾಕ್ಸಿಗೆ ಇಟ್ಕೊತಾ ಇದ್ದೀನಿ. ನಾನು ಎರಡು ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಇಬ್ಬರು ಮಕ್ಕಳು ತುಂಬ ಕಚ್ಚಾಡ್ತಾರೆ, ಅದಕ್ಕೋಸ್ಕರ ಎರಡು ಪೀಸ್ ಮಾಡ್ತಾಯಿದ್ದೀನಿ, ಅಂದರೆ ಎರಡು ಬಾಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೋರ್ಕ್ ತೊಗೊಂಡು, ಅಂದರೆ ಸ್ಪೂನ್ ತೊಗೊಂಡು ಅದು ನೀಟಾಗಿ ಚುಚ್ಕೊಬೇಕು. ಹಿಂಗೆ ನೀಟಾಗಿ ಚುಚ್ಕೊಂಡ್ರೆ ಸ ಶುಗರ್ ಸಿರಪ್ಪು ನೀಟಾಗಿ ಹಿಡ್ಕೊಳ್ಳುತ್ತೆ ಒಳಗಡೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಾವು ಈ ಥರ ಮಾಡಿಕೊಂಡ್ರೆ ಸಾಫ್ಟಾಗಿರುತ್ತೆ. ಈಗ ಇದಕ್ಕೆ ನಾವು ಆಲ್ರೆಡಿ ಶುಗರ್ ಸಿರಪ್ ಮಾಡ್ಕೊಂಡ್ವಲ್ಲ, ಇದು ಕಾಫಿ ಪೌಡ್ರ್ ಹಾಕ್ಕೊಂಡಿದ್ದು, ಹಂಗಾಗಿ ಈ ಥರ ಕಲರ್ ಬಂದಿದೆ. ಇದನ್ನು ನಾವು ಸ್ವಲ್ಪ ಆರಿಸ್ಬಿಟ್ಟು ಹಾಕ್ಕೊಬೇಕು. ಶುಗರ್ ಸಿರಪ್ಪು ಆದರೂ ಅಷ್ಟೇ ಆರಬೇಕು, ಆರ್ಬಿಟ್ಟು ಹಾಕ್ಕೊಬೇಕು. ಯಾಕಂದರೆ ಕ್ರೀಮು ಬಿಸಿ ಆಗಿಬಿಟ್ರೆ ಕರ್ಗೋಗ್ಬಿಡುತ್ತೆ. ಹಂಗಾಗಿ ಈಗ ಎರಡಕ್ಕೂ ಶುಗರ್ ಸಿರಪ್ ಹಾಕೋತಾ ಇದ್ದೀನಿ. ಈಗ ನೀಟಾಗಿ ಎರಡಕ್ಕೂ ನೀಟಾಗಿ ಸಿರಪ್ ಎಲ್ಲ ಹಾಕ್ಕೊಬೇಕು. ಏಕೆಂದರೆ ನಾವು ಸಿರಪ್ ಹಾಕಿರ್ತೀವಲ್ಲ ಶುಗರ್ ಸಿರಪ್ಪು, ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಸ್ಮೂತಾಗಿರುತ್ತೆ. ಹಂಗಾಗಿ ನಾವು ಈ ಥರ ಹಾಕ್ಕೊತಾ ಇದ್ದೀನಿ. ಈಗ ಎರಡಕ್ಕೂ ನೀಟಾಗಿ ಹಾಕ್ಕೊತಾ ಇದ್ದೀನಿ, ಗ್ಯಾಪ್ ಎಲ್ಲೂ ಬಿಡದೆ. ಅದು ನೀಟಾಗಿ ಇಟ್ಕೊಬಿಡುತ್ತೆ ಶುಗರ್ ಸಿರಪ್ನ. ಹಂಗಾಗಿ ಈಗ ಅದಾಗಿದೆ. ನೆಕ್ಸ್ಟು ನಾವು ಕ್ರೀಮ್ ಮಾಡ್ಕೊಂಡ್ವಲ್ಲ, ವಿಪ್ಪಿಂಗ್ ಕ್ರೀಮ್ ಚಾಕ್ಲೇಟ್ ಕ್ರೀಮ್ ಎರಡನ್ನೂ ಹಾಕಿ ವಿಪ್ಪಿಂಗ್ ಕ್ರೀಮ್ ಮಾಡ್ಕೊಂಡಿದ್ದೀನಿ. ಈಗ ಕ್ರೀಮ್ನ ಹಚ್ಕೋತಾ ಇದ್ದೀನಿ ನೀಟಾಗಿ.
ಅದನ್ನು ನೀಟಾಗಿ ಹಚ್ಚಿ ಒಂದು ಸ್ವಲ್ಪ, ಅದು ನಾನು ಹೇಳಿದ್ನಲ್ಲ ಬಿಸಿ ಇದ್ದರೆ ನೀರು ಈ ಥರ ಕ್ರೀಮ್ ಹಚ್ಚಿದಾಗ ಕರ್ಗೋಗ್ಬಿಡುತ್ತೆ. ಬಿಸಿ ಇರಬಾರ್ದು, ನೀರು ತಂಪಾಗಿರಬೇಕು, ಆರಿರಬೇಕು. ಈಗ ಇದಾಗಿದ್ದೆ ಎರಡಕ್ಕೂ ಕ್ರೀಮ್ ಹಚ್ಕೊತಾ ಇದ್ದೀನಿ ನೋಡಿ. ನೀಟಾಗಿ ರೌಂಡ್ ಶೇಪಲ್ಲಿ ಹಚ್ಕೊಬೇಕು, ಕ್ಲಿಯರಾಗಿ ಹಚ್ಕೊಬೇಕು. ಆವಾಗ ನಮಗೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಈಗ ಒಂದು ಐದು ಒಂದು ಎರಡೆರಡು ಒಂದು ಐದೈದು ನಿಮಿಷ ಫ್ರಿಜ್ಜಿಗೆ ಇಟ್ಕೊಬೇಕು, ಫ್ರೀ ಫ್ರೀಝರ್ಗೆ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗಬೇಕದು. ಅದು ಗಟ್ಟಿ ಆದಮೇಲೆ ತುಂಬ ಚೆನ್ನಾಗಾಗೋದು. ಈಗ ಅದಾಗಿದ್ದೆ ಫ್ರೀಝರಿಂದ ತಗೊಂಡಿದ್ದೀನಿ. ತಗೊಂಡು ಅದಕ್ಕೆ ಚಾಕ್ಲೇಟ್ ಆಲ್ರೆಡಿ ಕರಗಿಸಿ ಇಟ್ಕೊಂಡಿದ್ನಲ್ಲ, ಮೆಲ್ಟ್ ಮಾಡ್ಕೊಂಡಿದ್ನಲ್ಲ, ಅದೇ ಚಾಕ್ಲೇಟ್ ಹಾಕ್ಕೊತಾ ಇದ್ದೀನಿ. ಆ ಚಾಕ್ಲೇಟ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ ನೀಟಾಗಿ ಫುಲ್ ಅದ್ರ ಒಂದು ಲೇಯರ್ ಆಗಬೇಕು. ಇದು ಟೋಟಲ್ ಫೈವ್ ಲೇಯರ್ ಆಗಬೇಕು. ನಾನು ಹೇಳ್ತೀನಿ ಫೈವ್ ಲೇಯರ್ ಏನೇನು ಅಂತ. ಇದನ್ನು ಕರ್ಸ್ಕೊತಾ ಇದ್ದೀನಿ. ಈಗ ಮತ್ತೆ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ, ಮತ್ತೆ ಒಲೆ ಮೇಲೆ ಇಟ್ಕೊಂಡು ಕರಗಿಸ್ಕೊತಾ ಇದ್ದೀನಿ ಇದನ್ನು ನೋಡಿ. ಇದು ಫೈವ್ ಲೇಯರ್ ಎಷ್ಟೆಷ್ಟು ಅಂದರೆ, ಫಸ್ಟು ಕೇಕು ಚಾಕ್ಲೇಟ್ ಕೇಕ್ ಹಾಕ್ಕೊತೀನಿ. ಅದಾದಮೇಲೆ ಕ್ರೀಮ್ ಹಾಕ್ಕೊತಾ ಇದ್ದೀನಿ. ಕ್ರೀಮ್ ಆದಮೇಲೆ ಮತ್ತಿದು ಚಾಕ್ಲೇಟ್ದು ಸಿರಪ್ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಚಾಕ್ಲೇಟ್ನ ಕರಗಿಸ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಆದಮೇಲೆ ನೆಕ್ಸ್ಟ್ ಹೇಳ್ತೀನಿ. ಈಗ ಮತ್ತೆ ಐದು ನಿಮಿಷ ಫ್ರೀಝರ್ಗೆ ಇಟ್ಟಿದ್ದೀನಿ. ಈಗ ಐದು ನಿಮಿಷ ಫ್ರೀಝರ್ ಇಟ್ಟಿದ್ದೀನಿ. ಒಂದು ಐದು ನಿಮಿಷ ಫ್ರೀಝರ್ ಆಗೋ ತನಕ, ಸ್ವಲ್ಪ ಗಟ್ಟಿ ಆಗೋ ತನಕ ಮೇಲ್ಗಡೆ ಲೇಯರು. ಅಷ್ಟರಲ್ಲಿ ಮತ್ತೆ ಇನ್ನೊಂದು ಲೇಯರ್ ಚಾಕ್ಲೇಟ್ ಹಾಕ್ಕೊಬೇಕು. ಇದಕ್ಕೆ ವೈಟ್ ಚಾಕ್ಲೇಟ್ ಅಂದರೆ ವೈಟ್ ಕಂ ಕಾಂಪೌಂಡ್ ಚಾಕ್ಲೇಟು ಮತ್ತು ಬ್ಲ್ಯಾಕ್ ಕಾಂಪೌಂಡ್ ಚಾಕ್ಲೇಟ್ ಎರಡನ್ನೂ ಹಾಕ್ಕೋತಾ ಇದ್ದೀನಿ. ನಿಮಗೆ ಬ್ಲ್ಯಾಕ್ ಕಲರ್ ಬೇಡ, ಬೇರೆದು ಯಾವ್ದಾರ ಫ್ಲೇವರ್ ಬೇಕು ಅಂದರೆ ನೀವು ಡೈರಿ ಮಿಲ್ಕು ಬೇರೆ ಯಾವ್ದಾರು ಹಾಕ್ಕೋಬೋದು. ನನ್ನ ಹತ್ರ ಇದೇ ಚಾಕ್ಲೇಟ್ ಇದೆಯಲ್ಲ, ಹಾಗಾಗಿ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು, ಹಾಗಾಗಿ ಇದನ್ನು ಹಾಕ್ಕೊತಾ ಇದ್ದೀನಿ. ಈಗ ನಾವು ಅದನ್ನು ಕೇಕು ಮತ್ತು ಚ ಕ್ರೀಮು ಚಾಕ್ಲೇಟು ಮೆಲ್ಟ್ ಮಾಡಿರೋದು ಹಾಕ್ಕೊಂಡು ಮೂರಾಯಿತು. ಈಗ ಮತ್ತೆ ಒಂದು ಚಾಕ್ಲೇಟ್ ಮೆಲ್ಟ್ ಮಾಡಿದ್ದೀನಿ, ಇದನ್ನು ಹಾಕ್ಕೊಂಡ್ರೆ ನಾಲ್ಕು ಲೇಯರ್ ಆಗುತ್ತೆ ನೋಡಿ. ಈಗ ಫ್ರೀಝರಿಂದ ತಗೊಂಡಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿದೆ. ಈಗ ಮತ್ತೆ ಒಂದು ಲೇಯರ್ ಚಾಕ್ಲೇಟ್ ಹಾಕೋತಾ ಇದ್ದೀನಿ. ನಾನು ವೈಟು ಮತ್ತು ಬ್ಲ್ಯಾಕ್ ಎರಡು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಆ ಚಾಕ್ಲೇಟ್ ಆ ಸಿರಪ್ ಮಾಡ್ಕೊಂಡಿದ್ದೀನಿ, ಅಂದರೆ ಮೆಲ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ್ದೆ ಮತ್ತೆ ಒಂದು ಐದು ನಿಮಿಷ ಫ್ರೀಝರ್ಗೆ ಇಡಬೇಕು. ಅದು ಐದೈದು ನಿಮಿಷ ಫ್ರೀಝರ್ಗೆ ಏನಕ್ಕೆ ಇಡಬೇಕಂದ್ರೆ ಸ್ವಲ್ಪ ಗಟ್ಟಿ ಆದಮೇಲೆ ನಾವು ನೆಕ್ಸ್ಟ್ ಪ್ರೋಸೆಸ್ ಹಾಕೋಬೇಕಾಗಿರೋದು, ಹಾಗಾಗಿ ಸ್ವಲ್ಪ ಗಟ್ಟಿ ಆದಮೇಲೆ ಹಾಕ್ಕೊಬೇಕು ಅದನ್ನು. ಈಗ ನೆಕ್ಸ್ಟು ನಾಲ್ಕಾಯಿತು. ಈಗ ಐದನೇದು ಏನಂದರೆ ಕೋಕೋ ಪೌಡರ್. ಕೋಕೋ ಪೌಡರ್ನ ಸ್ವಲ್ಪ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ ನೋಡಿ, ಡಸ್ಟ್ ಮಾಡ್ಕೋಬೇಕು ಈ ಥರ. ಸಾಫ್ಟಾಗಿ ಹಾಕ್ಕೋಬೇಕು, ಜಾಸ್ತಿ ಓವರಾಗೂ ಹಾಕ್ಕೋಬಾರ್ದು. ಜಾಸ್ತಿ ಓವರಾಗಿ ಹಾಕಿದ್ರೆ ಕೋಕೋ ಪೌಡ್ರು ಸ್ವಲ್ಪ ಕಹಿ ಬಂದುಬಿಡುತ್ತೆ ಬಾಯಿಗೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಈಗ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಸೈಡ್ ಸೈಡಾಗಿ ಕ್ಲೀನ್ ಮಾಡ್ಕೊಬೇಕು. ಈಗ ಎರಡಕ್ಕೂ ಹಾಕ್ಕೊಂಡಿದ್ದೀನಿ ಇದೇ ಥರ. ಎರಡಕ್ಕೂ ಹಾಕ್ಕೊಂಡು ಮತ್ತೆ ಮುಚ್ಚಳ ಕ್ಲೋಸ್ ಮಾಡಿ ಮತ್ತೆ ಒಂದು ಹತ್ತು ನಿ ಅಂದರೆ ಈಗ ಒಂದು ಒನ್ ಅವರಿಂದ ಎರಡು ಅವರ್ ಆದರೂ ಬಿಡಬೇಕು. ಅದು ಫುಲ್ ಗಟ್ಟಿಯಾಗಿ ಕಲ್ಲು ಥರ ಆಗಬೇಕಂದ್ರೆ ನಮಗೆ ಐಸು ಫುಲ್ ಐಸ್ ಆಗಬೇಕು ಗಟ್ಟಿಯಾಗಿ. ಹಾಗಾಗಿ ಒಂದು ಎರಡು ಅವರ್ ಇಲ್ಲ ಒನ್ ಅವರ್ ಆದರೂ ಬಿಡ್ತೀನಿ ನಾನು.
ಎರಡು ಅವರ್ ಬಿಟ್ಟು ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ. ನೀವು ಓವರ್ ನೈಟ್ ಬಿಡೋದಾದ್ರೆ ಓವರ್ ನೈಟೇ ಬಿಡ್ಬೋದು. ನೋಡಿ, ಒಂದು ಮೂರು ನಾಲ್ಕು ಅವರ್ ಆಗಿದೆ ಇವಾಗ ನಾನು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಸೆಟ್ಟಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಈ ರೆಸಿಪಿನ ನೀವು ಮನೇಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನಾನು ಹೇಗೆ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಮಾಡಿದ್ದೀನ, ಇಷ್ಟ ಆಯಿತಾ ಅಂತ ಒಮ್ಮೆ ಕಮೆಂಟ್ ಮಾಡಿ ಹೇಳಿ ನನಗೆ. ನೀವು ಕಮೆಂಟ್ ಮಾಡಿದರೆ ನನಗೆ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಮತ್ತೆ ನಿಮ್ಮೆಲ್ಲರಿಗೂ ಹೊಸ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ತೊಗೊಂಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.